ಕಾಂಗ್ರೆಸ್ಸಿನ ಅಧ್ಯಕ್ಷರು ಯಾರಪ್ಪ? ಎ I C C ಅಧ್ಯಕ್ಷರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಯಾಕೆ ಚುನಾವಣೆ ನಿಂತಿಲ್ಲ ಅವರು? ಯಾಕೆ ಚುನಾವಣೆ ನಿಂತಿಲ್ಲ? ಕಲಬುರಗಿ ಒಳಗೆ ರಿಸರ್ವ್ ಇತ್ತು ಸಾಹೇಬ್ರೆ. ಐವತ್ತು ವರ್ಷ ರಾಜಕಾರಣ ಮಾಡಿರಿ, ಯಾಕೆ ಚುನಾವಣೆ ಬಿಟ್ಟಿರ ಅಂದ್ರ ನರೇಂದ್ರ ಮೋದಿ ಅಂದ್ರೆ ಗಡ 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 ಅಂತ ನಿಮ್ಗ. ಕಾಂಗ್ರೆಸ್ಸಿನ ಅಧ್ಯಕ್ಷರು ಯಾರಪ್ಪ? ಎ I C C ಅಧ್ಯಕ್ಷರು ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಅವರು. ಯಾಕೆ ಚುನಾವಣೆ ನಿಂತಿಲ್ಲ ಅವರು? ಯಾಕೆ ಚುನಾವಣೆ ನಿಂತಿಲ್ಲ? ಕಲಬುರಗಿ ಒಳಗೆ ರಿಸರ್ವ್ ಇತ್ತು ಸಾಹೇಬ್ರೆ. ಐವತ್ತು ವರ್ಷ ರಾಜಕಾರಣ ಮಾಡಿರಿ, ಯಾಕೆ ಚುನಾವಣೆ ಬಿಟ್ಟಿರ ಅಂದ್ರ ನರೇಂದ್ರ ಮೋದಿ ಅಂದ್ರೆ ಗಡ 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 ಅಂತ ನಿಮ್ಗ. ರಾಹುಲ್ ಗಾಂಧಿ, ಯಾಕಪ್ಪ ವಯನಾಡ್ ಓಡ್ ಬಂದಿ? ಯಾಕೆ ಓಡ್ ಬಂದಿ? ಅರೆ, ನಿನ್ನ ಬಳಿ ತಾಕತ್ತಿತ್ತಂದ್ರೆ ಉತ್ತರ ಪ್ರದೇಶದಲ್ಲಿ ಚುನಾವಣೆ ನಡೆಸೋದಿತ್ತು. ಖರೆ ಬಹದ್ದೂರ್ ಅಂತಿದ್ ನಾನು ನಿನಗ. ಬಂಧುಗಳೇ, ಆ ಗ್ಯಾರಂಟಿಗಳಿಂದ ಜನರಿಗೆ ಹುಚ್ಚು ಮಾಡ್ಲತ್ತಾರ ಇವರು.